ಲೈಂಗಿಕತೆ, ಸೆಕ್ಷುಯಾಲಿಟಿ ಮತ್ತು ಲೈಂಗಿಕ ಶಿಕ್ಷಣವು ನಮ್ಮ ಸಮಾಜದಲ್ಲಿ ಬಹುಪಾಲು ಕಾಲದಿಂದಲೂ ತಮಾಷೆಯಂತೆ, ಎಡವಿದಂತೆ ಅಥವಾ ನಾಚಿಕೆ ಹುಟ್ಟಿಸುವಂತೆ ಕಾಣಿಸಿಕೊಂಡಿದೆ. ಆದರೆ ಇದು ಪ್ರಾಕೃತಿಕವಾದ ವಿಚಾರ, ಪ್ರತಿಯೊಬ್ಬ ವ್ಯಕ್ತಿಯ ಜೀವನದ ಪ್ರಮುಖ ಭಾಗವಾಗಿದೆ. ಇಂದು ಆಧುನಿಕ ತಂತ್ರಜ್ಞಾನ ಮತ್ತು ಮಾಧ್ಯಮಗಳ ಮೂಲಕ ಲೈಂಗಿಕತೆಯ ಬಗ್ಗೆ ಹಲವಾರು ಪ್ರಶ್ನೆಗಳು, ಅಪನಂಬಿಕೆಗಳು ಹಾಗೂ ತಾರತಮ್ಯಗಳು ನಮ್ಮ ನಡುವೆಯೂ ಮೂಡುತ್ತಿವೆ. ನಿಮ್ಮಲ್ಲಿರುವ ಪ್ರಶ್ನೆಗಳು ಲೈಂಗಿಕ ಶಿಕ್ಷಣ, ಲೈಂಗಿಕ ಆನಂದ ಹಾಗೂ ಪೋರಪ್ಲೆ, Foreplay ಮುಂತಾದವುಗಳ ಬಗ್ಗೆ ಸಂಶಯವನ್ನು ತೋರಿಸುತ್ತವೆ. ಈ ವಿಡಿಯೋದಲ್ಲಿ ಈ ವಿಷಯಗಳ ಬಗ್ಗೆ ವಿವರವಾಗಿ ಮಾತನಾಡುವೆವು. 1. ಪೋರಪ್ಲೆ, Foreplay ಹೇಗೆ ಹುಟ್ಟಿತು? ಪೋರಪ್ಲೆ ಎಂದರೆ ಲೈಂಗಿಕ ಕ್ರಿಯೆಗೂ ಮುನ್ನ ಗಂಡು ಹೆಣ್ಣು ಮಧ್ಯದ ಲೈಂಗಿಕ ಉತ್ಸಾಹವನ್ನು ಹೆಚ್ಚಿಸುವ ಪ್ರಕ್ರಿಯೆ. ಇದಕ್ಕೆ ಚುಂಬನ, ಸ್ಪರ್ಶ, ಮುದ್ದಾಟ ಮುಂತಾದವುಗಳು ಸೇರಿವೆ. ಪೋರಪ್ಲೆ ಸರಿಯಾದ ರೀತಿಯಲ್ಲಿ ಮಾಡಲಾಗಿದೆಯಾದರೆ ಇದು ಲೈಂಗಿಕ ತೃಪ್ತಿಯನ್ನು ಹೆಚ್ಚಿಸುತ್ತದೆ ಮತ್ತು ಎರಡು ವ್ಯಕ್ತಿಗಳ ನಡುವಿನ ಆಪ್ತ ಸಂಬಂಧವನ್ನು ಗಟ್ಟಿಗೊಳಿಸುತ್ತದೆ. ಪೋರಪ್ಲೆಯು ಮಾನವೀಯ ಸಂಬಂಧಗಳಲ್ಲಿಯೇ ಆಗಲಿ ಅಥವಾ ಪ್ರಾಣಿ ಜಗತ್ತಿನಲ್ಲಿ ಸಹ ಅದೆಷ್ಟೋ ಕಾಲದಿಂದಲೂ ತಾವರಿತಾಗಿದೆ. ಪ್ರಾಣಿ ಲೋಕದಲ್ಲಿಯೂ ಮುದ್ದಾಟ ಮತ್ತು ಲೈಂಗಿಕ ಕ್ರಿಯೆಗಳಾಗುವ ಮುನ್ನ ಪುರುಷ ಮತ್ತು ಸ್ತ್ರೀಯರ ಮಧ್ಯೆ ಇಂತಹದೊಂದು ಪ್ರಕ್ರಿಯೆ ಕಾಣಸಿಗುತ್ತದೆ. 2. ಕಿಸ್ ಯಾರು ಕಂಡುಹಿಡಿದರು? ಚುಂಬನ ಎಂಬುದು ಮಾನವನ ಶರೀರದ ಹತ್ತಿರತೆ ಮತ್ತು ಪ್ರೀತಿ ವ್ಯಕ್ತಪಡಿಸುವ ಒಂದು ಆಕರ್ಷಕ ವಿಧಾನ. ಚುಂಬನದ ಮೂಲ ಇತಿಹಾಸವನ್ನು ಖಚಿತವಾಗಿ ಹೇಳುವುದು ಕಷ್ಟ, ಆದರೆ ಇದು ಚಿಕ್ಕ ವಯಸ್ಸಿನಿಂದಲೇ ನಾವು ಹಾಸ್ಯ, ಸ್ನೇಹ, ಪ್ರೀತಿ ಹಾಗೂ ಲೈಂಗಿಕ ಉತ್ಸಾಹದ ಪ್ರತೀಕವಾಗಿ ಬಳಸಿಕೊಂಡಿದ್ದೇವೆ. ಕಿಸ್ ಮಾಡುವ ಕಲ್ಪನೆ ಮಾನವ ಜಾಗತಿಕ ಸಂಸ್ಕೃತಿಗಳಲ್ಲಿ ವಿವಿಧ ರೀತಿಯಲ್ಲಿಯೂ ಕಾಣಸಿಗುತ್ತದೆ. ಕೆಲವು ಸಂಶೋಧನೆಗಳ ಪ್ರಕಾರ ಚುಂಬನವು ಪ್ರಾಚೀನ ಹಿಂದೂ ಮತ್ತು ಗ್ರೀಕ್ ಸಂಸ್ಕೃತಿಗಳಲ್ಲಿಯೂ ಉಲ್ಲೇಖವಾಗಿದೆ. 3. ಹಳ್ಳಿಗಳಲ್ಲಿ ಪೊರಪ್ಲೆ ಮತ್ತು ಲೈಂಗಿಕ ಆನಂದ. ಹಳ್ಳಿ ಪ್ರದೇಶಗಳಲ್ಲಿ ಲೈಂಗಿಕತೆಗೆ ಸಂಬಂಧಿಸಿದ ಕೆಲವೊಂದು ಅಭ್ಯಾಸಗಳು ಮತ್ತು ಧೋರಣೆಗಳು ಇಂದಿಗೂ ಕೆಲವೊಂದು ದುರೂಹತೆಗಳನ್ನು ಹೊಂದಿವೆ. ಪೊರಪ್ಲೆ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲದಿರುವುದು ಸಹಜ. ಇದು ಶಿಕ್ಷಣದ ಕೊರತೆ ಅಥವಾ ಸಂಸ್ಕೃತಿಯ ನಿರ್ಬಂಧದ ಕಾರಣವಾಗಬಹುದು. ಹಳ್ಳಿಗಳಲ್ಲಿನ ಜನರು ಲೈಂಗಿಕ ಕ್ರಿಯೆಯನ್ನು ಮುಂತಾದ ಪದ್ಧತಿಗಳ ಮೂಲಕ ನಡೆಸಬಹುದು, ಆದರೆ ಅದರ ಬಗ್ಗೆ ಹೆಚ್ಚಿನ ಮಾತುಕತೆ ಇಲ್ಲದೆ ಉಳಿಯಬಹುದು. 4. ಲೈಂಗಿಕ ಆನಂದ ಮತ್ತು ಹೆಂಗಸರು. ಕೆಲವೊಂದು ಹೆಂಗಸರು ಲೈಂಗಿಕ ಸುಖವನ್ನು ಅನುಭವಿಸುತ್ತಾರೋ ಇಲ್ಲವೋ ಎಂಬುದರ ಬಗ್ಗೆ ಪ್ರಶ್ನೆ ಎದುರಾಗುತ್ತದೆ. ಇಂತಹ ಸಂದೇಹಗಳು ಸಾಮಾನ್ಯವಾಗಿ ಸಮಾಜದ ನಿರ್ಬಂಧಿತ ಲೈಂಗಿಕ ಶಿಕ್ಷಣದಿಂದ ಉಂಟಾಗುತ್ತದೆ. ಹೆಂಗಸರು ತಮ್ಮ ಲೈಂಗಿಕತೆಯನ್ನು ಅರ್ಥಮಾಡಿಕೊಳ್ಳಲು, ತಮ್ಮ ಶರೀರದ ಬಗ್ಗೆ ತಿಳಿದುಕೊಳ್ಳಲು ಮತ್ತು ಆನಂದವನ್ನು ಅನುಭವಿಸಲು ಸರಿಯಾದ ದಾರಿ ಬೇಕು. ಲೈಂಗಿಕ ಸುಖವನ್ನು ಪೂರೈಸಲು ಭಾವನಾತ್ಮಕ ಸಂಪರ್ಕ ಮತ್ತು ಫಿಸಿಕಲ್ ಸಂಪರ್ಕ ಎರಡೂ ಮುಖ್ಯ. 5. ಲೈಂಗಿಕ ಶಿಕ್ಷಣದ ಅವಶ್ಯಕತೆ.
ಲೈಂಗಿಕ ಶಿಕ್ಷಣವು ಅತ್ಯಂತ ಮುಖ್ಯ. ಇದರಿಂದ ಹೆಂಗಸರು ಮತ್ತು ಗಂಡಸರು ತಮ್ಮ ಶರೀರವನ್ನು, ಇಚ್ಛೆಗಳನ್ನು ಮತ್ತು ಆನಂದವನ್ನು ಸೂಕ್ತವಾಗಿ ಅರ್ಥಮಾಡಿಕೊಳ್ಳಬಹುದು. ಇದರಲ್ಲಿರುವ ತಪ್ಪು ಕಲ್ಪನೆಗಳು ಮತ್ತು ಸಾಮಾಜಿಕ ನಿರ್ಬಂಧಗಳನ್ನು ತೆಗೆದುಹಾಕಲು ನಾವು ಲೈಂಗಿಕತೆ ಬಗ್ಗೆ ಸರಿಯಾದ ಶಿಕ್ಷಣವನ್ನು ನೀಡಬೇಕು. ಲೈಂಗಿಕ ಕ್ರಿಯೆಯನ್ನು ಆನಂದಿಸಬೇಕು ಮತ್ತು ಅದು ಮಾನವ ಶರೀರದ ಒಂದು ನೈಸರ್ಗಿಕ ಕಾರ್ಯವಾಗಿದೆ. ಈಗ ಲೈಂಗಿಕತೆ ಬಗ್ಗೆ ನಮ್ಮ ಸಮಾಜದ ನಂಬಿಕೆ ಮತ್ತು ತಿಳುವಳಿಕೆಯಲ್ಲಿ ಬದಲಾವಣೆಗಳ ಅಗತ್ಯವಿದೆ. ಲೈಂಗಿಕ ಜೀವನದಲ್ಲಿ Foreplay, ಲೈಂಗಿಕ ಸುಖ ಹಾಗೂ ಸಂಬಂಧಿತ ವಿಚಾರಗಳನ್ನು ಸಮರ್ಥವಾಗಿ ಅರ್ಥಮಾಡಿಕೊಳ್ಳಬೇಕು. ಇದನ್ನು ನಾಚಿಕೆಯಿಲ್ಲದೆ ಗೌರವಪೂರ್ಣವಾಗಿ ಮತ್ತು ಪ್ರಾಮಾಣಿಕವಾಗಿ ಚರ್ಚಿಸಬೇಕು. ಇದರಿಂದ ನಮ್ಮ ಸಂಬಂಧಗಳು ಗಟ್ಟಿಯಾಗುತ್ತವೆ, ಸಂಬಂಧದಲ್ಲಿ ಪರಸ್ಪರ ತೃಪ್ತಿ ಮತ್ತು ಹರ್ಷವನ್ನು ಹೆಚ್ಚಿಸಬಹುದು.